ಬಿ ಆರ್ ಪಾಟೀಲ್ರಾಯಿತು, ರಾಜು ಕಾಗೆ ಅವರಾಯಿತು, ಒಂದು ಒಂದರ ನಂತರ ಒಂದರಂತೆ ಅಸಮಾಧಾನ. ನಾವು ಒಂದು ವ್ಯತ್ಯಾಸ ನೋಡ್ತಾ ಇದ್ದೀವಿ ರಾಯರೆಡ್ಡಿ ಅವರೇ. ಸಿದ್ದರಾಮಯ್ಯನವರ ಮೊದಲನೇ ಅವಧಿ ಇತ್ತಲ್ಲ ಎರಡು ಸಾವಿರದ ಹದಿಮೂರರಿಂದ ಹದಿನೆಂಟರ ತನಕ, ಇಂಥ ಯಾವ ಅಪಸವ್ಯಗಳೂ ಇರಲಿಲ್ಲ. ಸಿಂಗಲ್ ಶೇರ್ ಅನ್ನುವ ರೀತಿಯಲ್ಲಿ ಇದ್ದರು. ಆ ವ್ಯತ್ಯಾಸವನ್ನು ರಾಜಣ್ಣನವರಿಂದ ಹಿಡಿದು ಎಮ್ ಎಲ್ ಎಗಳ ತನಕ ಅನೇಕರು ಮಾತಾಡ್ತಾ ಇದ್ದಾರೆ. ಮಲ್ಟಿಪಲ್ ಪವರ್ ಸೆಂಟರ್ ಆಗಿದ್ದಾವೆ, ಅದರಿಂದ ಜಂಜಾಟ ಆಗಿದೆ ಅಂತ ರಾಜಣ್ಣವರು ಹೇಳಿದ್ರು.
ಒಪ್ಪೋಣ, ಅವ್ರು ಹೇಳೋದ್ರಲ್ಲಿ ಅರ್ಥ ಇದೆನಾ ಇಲ್ಲ ಅಂತ ಹೇಳೋಣ. ಈಗ ಉದಾಹರಣೆಗೆ ಈಗ Deputy Chief Minister and K P C C President ಇದ್ದಾರೆ ಡಿ ಕೆ ಶಿವಕುಮಾರ್, ಅವ್ರು ಹೇಳಿದ್ದನ್ನು ಸಿದ್ದರಾಮಯ್ಯನವ್ರು ಕೇಳಬೇಕು. ಮಲ್ಲಿಕಾರ್ಜುನ್ ಖರ್ಗೆ ಅವರು ಎ ಐ ಸಿ ಸಿ ಅಧ್ಯಕ್ಷರಾಗಿದ್ದಾರೆ, ಕರ್ನಾಟಕದವರು, ಅವರು ತಮ್ಮ ವಿಚಾರಗಳನ್ನ ಹೇಳಲೇಬೇಕಾಗ್ತತೆ. ಹೀಗೆ ಬೇರೆ ಬೇರೆಯವರು ಎಲ್ಲರೂ ಹೇಳಿದ್ದನ್ನೆಲ್ಲ ಕೇಳಲೇಬೇಕಾದಂಥ ಅನಿವಾರ್ಯತೆ ಇದು. ಅನಿವಾರ್ಯತೆ ಅಂದರೆ ಕೇಳಲೇಬೇಕು ಅಂತಲ್ಲ, ಆದರೆ he had to respect, has to respect party high command ಹೇಳಿದ್ದು ಕೇಳಬೇಕಾಗುತ್ತೆ, ಲೆಗಿಸ್ಲೇಚರ್ಸ್ ಹೇಳಿದ್ದು ಕೇಳಬೇಕಾಗುತ್ತೆ.
S ಹ್ಞೂ
ಇವೆಲ್ಲ ಸ್ವಲ್ಪ ಒತ್ತಡ ಒತ್ತಡಗಳು ಇರೋದ್ರಿಂದ ಸಹಜವಾಗಿ ಸಿದ್ದರಾಮಯ್ಯನವರು ಸ್ವಲ್ಪ ನಿರ್ಧಾರ ತೆಗೆದುಕೊಳ್ತಾ ಇಲ್ಲೋ ಅನ್ನೋಂಥ ಒಂದು ಮನೋಭಾವನೆ ಭಾಳ ಜನ ಶಾಸಕರ ಹತ್ರ ಬರ್ತಾ ಇದೆ.
S ಈಗ
It's it's a partially partially fact. ನಾನು ಅದೆಲ್ಲ ಹಂಡ್ರೆಡ್ ಪರ್ಸೆಂಟ್ ಸರಿ ಅಂತ ಹೇಳಲ್ಲ. ಎಸ್, I do agree. ಅವ್ರಿಗೆ ಕೆಲವು ಇಂಥ ಒತ್ತಡಗಳಿರೋದ್ರಿಂದ ಅವ್ರನ್ನೂ ಕೂಡ, ಮತ್ತು ಅವರು ಅವರು ಲೀಡರ್ಸ್ ಅಲ್ಲ. ಈಗ ಡಿ ಕೆ ಶಿವಕುಮಾರ್ ಹೇಳಿದ್ರೆ ತಪ್ಪೇನು?
ಹೌದು ಹೌದು ಹ್ಞೂ.
Is a party president, A I C C president ನಮ್ಮವರು, ಪಾರ್ಟಿ ಹೈಕಮಾಂಡ್ ಹೇಳಿದ್ದು. ಇಂಥ ಒತ್ತಡದಲ್ಲಿ ಇಂಥ ರಾಜಕೀಯ ಪರಿಸ್ಥಿತಿಯಲ್ಲಿ ಸಿಕ್ಕಾಗ ಈ ಥರದ ಆಗುವಂಥ ಬಂದಿದೆ. ಆದರೆ ಸಿದ್ದರಾಮಯ್ಯ ವೀಕ್ ಆಗಿದ್ದಾರೆ ಅಂತ ನಾನು ಅಂದ್ಕೊಂಡಿಲ್ಲ. Is not a weak chief minister.